ಮೂಲ ಪರಂಪರೆಯ ಅರ್ಜುನ ಜೋಗಿ ಗೀತೆ. ಅರ್ಜುನ ವನವಾಸದಲ್ಲಿ ವನವಾಸ ಹೋಗಿರ್ತಾನೆ. ವನವಾಸ ಅಂತ ಹೇಳಿದ್ರೆ ಒಟ್ಟು ಹನ್ನೆರಡು ವರ್ಷ ವನವಾಸ, ಹನ್ನೊಂದು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸ, ಎರಡೂ ಸೇರಿ ಹನ್ನೆರಡು ವರ್ಷ. ಅವ ಹನ್ನೊಂದು ವರ್ಷದಲ್ಲಿ ಯಾರಿಗೂ ಕೂಡ ಕಾಣಬಹುದು. ಅದೇ ಅಜ್ಞಾತವಾಸದಲ್ಲಿ ಆತ ಕಂಡ್ರೆ ಇವನೇ ಅರ್ಜುನ ಅಂತ ಯಾರು ಗುರುತಿಸಬಾರದು. ಒಂದ್ ವೇಳೆ ಯಾರಾದ್ರೂ ಇವನೇ ಅರ್ಜುನ ಅಂತ ಅಜ್ಞಾತವಾಸದ ಸಂದರ್ಭದಲ್ಲಿ ಗುರುತಿಸಿದರೆ ಪುನಃ ಮತ್ತೆ ಅವನಿಗೆ ಹನ್ನೆರಡು ವರ್ಷ ವನವಾಸ. ಇದು ನಮ್ಮ ಜನಪದರು ಮಾಡಿಕೊಂಡಂತ ಒಂದು ಕಟ್ಟಪ್ಪಣೆ. ಆದ್ರೆ ಇದೇ ಅಜ್ಞಾತವಾಸದ ಸಂದರ್ಭದಲ್ಲಿ ಆತನಿಗೆ ತನ್ನ ತಾಯಿ ಕುಂತಾದೇವಿಗೆ ನೋಡುವ ಹಾಗಾಗ್ತದೆ. ಏನು ಮಾಡಬೇಕಂತ ಹೇಳಿ ಏಳು ಜನ ನಾಥಪಂಥದ ಜೋಗಿ ಋಷಿಗಳಿಗೆ ಕೇಳಿದಾಗ ಆತ ಹೇಳ್ತಾನೆ, ಅವ್ರು ಹೇಳ್ತಾರೆ, ಇಲ್ಲ ನೀನು ಜೋಗಿ ವೇಷದಲ್ಲಿ ಹೋಗು, ಇಲ್ಲೊಂದು ಹಿರಣ್ಯ ರಾಕ್ಷಸಿ ಇದೆ, ಆ ರಾಕ್ಷಸಿಯನ್ನು ಕೊಂದು ಅದರ ಸ್ತನಗಳನ್ನ ಕಿನ್ನೂರಿ ಬುರುಡೆಯನ್ನಾಗಿ ಮಾಡಿ, ಅದರ ಬೆನ್ನನ್ನ ಈ ಬಿದಿರು ಕೋಲನ್ನಾಗಿ ಮಾಡಿ, ಅದರ ಕರಳನ್ನ ತಂತಿಯನ್ನಾಗಿ ಮಾಡಿ, ಅದರ ಕಿವಿಯನ್ನ ಈ ಸೂಲದ ಕಡ್ಡಿಯನ್ನಾಗಿ ಮಾಡಿ, ಆ ರಕ್ತವನ್ನ ಈ ಜೋಳಿಗೆ ಕಾವಿಯಾಗಿ ಮಾಡಿ ನೀನು ಆ ಜೋಗಿ ವೇಷ ಧರಿಸಿಕೊಂಡು ತನ್ನ ತಾಯಿಗೊಂಡಿಗೆ ಹೋಗ್ಬೋದು ಅಂತ ಹೇಳ್ತಾರೆ. ಈ ಹಿನ್ನೆಲೆಯಲ್ಲಿ ಆತ ಜೋಗಿ ವೇಷದಲ್ಲಿ ತನ್ನ ತಾಯಿ ಕುಂತಾದೇವಿಗೆ ನೋಡ್ಲಿಕ್ಕೆ ಯಾವ ರೀತಿ ಹೋಗ್ತಾನೆ ಅಂತ ಹೇಳೋ ಒಂದು ಸುದೀರ್ಘವಾದಂಥ ಕಥನ ಗೀತೆ. ಸುಮಾರು ಹದಿನೆಂಟು ಪರ್ವಗಳು, ಹದಿನೆಂಟು ದಿನಗಳವರೆಗೆ, ಅಂದರೆ ರಾತ್ರಿ ಎಂಟು ಗಂಟೆಗೆ ಪ್ರಾರಂಭಿಸಿದರೆ ಈ ಕಥನಗೀತೆಯ ಪ್ರದರ್ಶನ ಬೆಳಗ್ಗೆ ಆರು ಗಂಟೆಯವರೆಗೂ ಕಲಾ ಪ್ರದರ್ಶನವನ್ನು ನಮ್ಮ ಹಿರಿಕರು ಮೊದಲು ಮಾಡ್ತಿದ್ರು. ಹಾಗಾಗಿ ಆ ಒಂದು ಹಿನ್ನೆಲೆಯ ಒಂದು ಅಲ್ಪ ಸಮಯದ ಒಂದು ಒಂದು ಕಲಾ ಪ್ರದರ್ಶನ ಈಗ ನಾನು ನಮ್ಮ ಮುಂದೆ ಪ್ರದರ್ಶಿಸಲಿದ್ದೇನೆ. ಶರಣಾರ ಪಟ್ನದಾಗೈ ಇವರೇನು ಪಂಚ ಪಾಂಡವರ ವಣ್ಣ, ಇವರೇನು ಪಂಚ ಪಾಂಡವರ ವಣ್ಣ, ಪಾಂಡವರು ಪಾಪಕ ಹುಟ್ಟಲಿಲ್ಲ, ಇವರೇನು ಕರುಮಕ ಬೆಳೆಯಲಿಲ್ಲ, ಹುಟ್ಟಾರು ಶಿವನೈದ ಮಂತರಕ್ಕ, ಅವರೊಳಗ ಕಂದ ಅರ್ಜುನನಯ್ಯ. ಅರ್ಜುನ ಆರಣದ ಬ್ಯಾಟಿಗೆ ಹೋಗಿ ಕಂಡಾನು ಹುಟ್ಟಹಾರವರ ಹೆಣ್ಣ, ಹೆಣ್ಣಿಗೆ ಮನಸೋತ ಕರೆಯ ತಾನ, ಬಾಬಾರ ನಾರಿ ಹೆಣ ಬಾಲಿ ಬಾರ, ಪಾಂಡವರಿಗೆ ಯಾವ್ದಕ್ಕೇನು ಕಡಿಮೆ ಇಲ್ಲ, ಉಂಟಯ್ಯ ಆಳರ ಜೀವ ಉಂಟೋಯಿ, ಶರಣರಿಗೆ ಭಕ್ಷ್ಯ ಭಂಡಾರ ಉಂಟೋಯಿ, ಇವರಿಗೆ ಲಕ್ಷ ದಿರ್ವೇವ ಉಂಟೋಯಿ, ಶರಣರಿಗೆ ವರ್ಷಕ್ಕ ಮೂರ ಬೆಳೆಯೋಯಿ, ಬೆಳೆಯುವಂತ ಗಡಿಮಾನ್ಯ ಹೊಲ ಉಂಟೋಯಿ, ಮನಿ ಮುಂದ ಗಂಗಿಗವರೆಂಬುವಂತಾಯಿ, ಜೋಡೆರಡು ಹೊನ್ನಿನ ಕಣದ ಉಂಟೋಯಿ, ಶರಣರಿಗೆ ಘಾರಿ ಬಾಗಲದ ಮನಿಯೋಯಿ, ಇದು ಒಲದ ಗಗನ ತಾವರಿಯ ಉಂಟೋಯಿ, ಶರಣರಿಗೆ ಕರೆ ಎಮ್ಮೆ ಸಾಲ ಉಂಟೋಯಿ, ಇವರಿಗೆ ಬಿಳೆ ಎಮ್ಮೆ ತುರುಬ ಉಂಟೋಯಿ, ಸಕಲ ಸನ್ನಾಯ ಸರ್ವ ಭಾಗ್ಯವ ರಾಜರಿಗೆ ಇತ್ತ ಹೆಂಗೋ. ಅವರೊಳಗ ಕಂದ ಅರ್ಜುನನಯ್ಯ, ಅರ್ಜುನಗ ಬಿಡದವನ ವಾಸ ಬಂದ, ಹೋಗ್ಯಾನು ಘೋರದ ಅರಣ್ಯದಾಗ, ಅರ್ಜುನ ಕಾಲ್ಹರಣ ಮಾಡುವಾಗ ಇದು ಏನು ಬಂದವನ ವಾಸನಂದ, ವನವಾಸಿನ್ವರಿಗೆ ತೀರಲಿಲ್ಲ. ಆತಯ್ಯ ಭರ್ತಿ ಹನ್ನೊಂದ ವರ್ಷ, ನಾನೀಗ ಹನ್ನೆರಡು ವರ್ಷದ ಒಳಗ ಹೋಗಬೇಕು ಹಳದ ನನ್ನ ತಾಯಿ ಮನೆಗೆ, ನಮ್ಮವನ ಮನಸ್ಸ ನೋಡಬೇಕು ನಾನ, ನಮ್ಮವ್ವ ಗುರುತ ಹಿಡಿತಾಳ ಹೆಂಗೋ ಅಂತ ಏಳು ತಲೆಯ ಗುಡ್ಡಕ್ಕೆ ಹೋಗಿ ಅರ್ಜುನ ಏಳು ಮಂದಿ ಋಷಿ ಬಳಲಿ ತಾಳ್ಯಾನು ಜೋಗಿ ರೂಪವನ ತಾಳಿ, ಎಡಬಲಕ ಜಗವರದ ಜೋಳಿಗಯ್ಯ, ಕೈಯಲ್ಲಿ ನಾರಿಗಿನ್ನೂರಿ ಹಿಡದ ಅರ್ಜುನ ಕೊಂಗಮಾಲಿನ ಜೋಗಿ, ಅರ್ಜುನಗ ನಿಂತಾರ ನೀಲವಂಗ್ಯೋ ಹಾಕಿ, ಇವನಿಗೆ ಕುಂತಾರ ಕೊರಳ ಕಪನ್ಯೋ, ಬಂದಾನು ಅಂಗಳಾಡೂತ ಬಂದ, ತಾಯಿಯರ ಮನೆಗೆ ಬಂದು ನಿಂತುಕೊಂಡ ಇವರಾಗ ಮಾಡುತ್ತಾನ. ಶಿವರಾಗ ಮಾಡ್ತಾನ ಹತ್ತಿ ಗಿಣಿ ನಾಟಕ ಕರವತಾನ, ಪಾಂಡವರ ತಾಯವಣ್ಣ ಮಗನ ಧ್ವನಿ ಕೇಳಿಕೊಂಡ ಹತ್ತಿರುವ ಮಂಚ ಎಳೆದ, ಮುಂದೆಂಬ ಊರುಗೋಲ ತಾಯಿ ತನ್ನ ಕೈಯಲ್ಲಿ ಹಿಡದ ಏಳ ಬಾಗಲ ದಾಟಿ ಅಡಿಯ ಬಾಗಲಿಗೆ ಬಂದ ಮಗನ ಅಂಗಾಲದಿಂದ ನಡುವೊಂಬ ನೆತ್ತಿ ತನಕ ವರ್ಣಿಸಿ ನೋಡ್ತಾಳ, ಪರೀಕ್ಷೆ ಮಾಡ್ತಾಳ, ಎಳ್ಳ ಕಾಳಷ್ಟೋವಣ್ಣ ಹತ್ತಿ ಮುಳ್ಳಿನ ಮನೆಯ ಓಟ ಮಗನ ಗುರುತ ಸಿಗಲಿಲ್ಲ. ತಾಹಡದ ಮಗನ ಗುರುತ ನೋಡಯ್ಯ ತಾಯಿಗೆ ಸಿಗವರದ. ಬಾರಪ್ಪ ಬಾ ಶಿವ ಜೋಗಿ ಬಾರೋ ಕಂದ ಯಾವ ರಾಜ್ಯದಲ್ಲಿ ಬಂದೋ ಕಂದ ಯಾವ ಸೀಮೆಲೆ ಬಂದೋ ನಿನಗ ಹಡದಿರುವಂತ ತಾಯಿ ನಾನ ನಿನ್ನಂಗ ಐದಾನು ನನ್ನ ಮಗ ಮಗ ಹೋಗಿ ಆತು ಹನ್ನೊಂದ ವರ್ಷ ನಿನ್ನೋಡಿ ಅಕ್ಕರವ ತೀರವಲದೋ ನಿನಗ ಬಲಕ ನೋಡಿದರೆ ಭೀಮನ ಹೋಲ್ಕೆ, ನಿನಗ ಎಡಕ ನೋಡಿದರೆ ಕಾಮನ ಹೋಲ್ಕೆ, ನಿನ್ನಂಗ ಐದಾನು ನನ್ನ ಮಗ ಮಗ ಹೋಗಿ ಆತು ಹನ್ನೊಂದ ವರ್ಷ ನಿನ್ನ ಹಡದ ತಾಯಿ ತಂದೆ ಹೆಂಡರ್ ಮಕ್ಕಳದ ತಾಯಿ ತಂದೆ ಗುರುತ ಹೇಳೋ. ಈ ಬಾನನ್ನ ತಾಯಿ ಬಾರ ಹತ್ತಿ ಇರದೊಣ್ಣ ಜೋಗಿ ಕಂಡ ತಂದೆ ಹೇಳನ್ನತಿದೆ, ತಾಯಿ ಹೇಳನ್ನತಿದೆ, ಇಲ್ಲದೇಳು ತಾಯಿ ತಂದೆ ಎಲ್ಲಿದ್ದರ ಹೇಳಬೇಕ. ಅಡಲಗಾಣದ ಒಬ್ಬ ಪರದೇಶಿ ಒಬ್ಬ ಮಗನವ್ವ ನಾನ. ಈ.